ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ನಾವು ಸಾರ್ವಜನಿಕ ಆಸ್ಪತ್ರೆ ದಾಂಡೇಲಿಗೆ ಭೇಟಿ ಕೊಟ್ಟಿವಿ. ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ನಮಗೆ ಭಾಳಷ್ಟು ಬೇಜಾರು ಅನಿಸಿರ್ತಕ್ಕಂಥ ಸಂಗತಿ ಅಂದರೆ ಇಲ್ಲಿ ಸರಿಯಾದ ಕ್ಲೀನಿಂಗ್ ವ್ಯವಸ್ಥೆ ಇಲ್ಲ. ಇಲ್ಲಿ ಶವಾಗಾರದ ಹತ್ರ ನಾವು ಇಲ್ಲಿ ಬಂದು ನೋಡಿದರೆ ಇಲ್ಲಿ ಸಂಪೂರ್ಣವಾಗಿ ಕಚಡ ತುಂಬಿರ್ತಕ್ಕಂಥದ್ದು ವ್ಯವಸ್ಥೆ ಇದೆ. ಆ ನಂತರ ಬೇರೆ ಪ ಸ್ಥಳದಲ್ಲಿಗೂ ನೋಡಿದ್ವಿ ನಾವು, ಅಷ್ಟೊಂದು ಕ್ಲೀನ್ ಆಗಿರ್ತಕ್ಕಂಥದ್ದಿಲ್ಲ. ಮತ್ತು ಈ ರೀತಿಯಾಗಿ ಇದು ನಗರಸಭೆಯ ಒಂದು ಜವಾಬ್ದಾರಿ ಹಾಗೂ ಆರೋಗ್ಯ ಇಲಾಖೆಯವರು ಕೂಡ ಅವ್ರದ್ದು ಜವಾಬ್ದಾರಿ. ನಾವು ಇವತ್ತಿನ ದಿವಸ ಸ್ವಚ್ಛ ಭಾರತ ಅಂತ ಹೇಳ್ಬಿಟ್ಟು ನಾವೆಲ್ಲ ಕಡೆ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಆದರೆ ಆರೋಗ್ಯ ಇಲಾಖೆಯಲ್ಲಿ ಇದು ಸ್ವಚ್ಛ ಇಲ್ಲದೆ ಇರೋದು ಭಾಳಷ್ಟು ಬೇಜಾರವಾಗಿರ್ತಕ್ಕಂಥ ಸಂಗತಿ. ಯಾಕಂದರೆ ನಮ್ಮ ದಾಂಡೇಲಿಯ ಒಂದು ಆಸ್ಪತ್ರೆ ಇದೆ ಅಲ್ಲ, ಇದು ಐವತ್ತು ಕಿಲೋಮೀಟ್ರ್ ಸುತ್ತಮುತ್ತಲೂ ಐವತ್ತು ಕಿಲೋಮೀಟ್ರ್ ಒಂದು ಇದೇ ಸುಸಜ್ಜಿತವಾಗಿರ್ತಕ್ಕಂಥ ಆಸ್ಪತ್ರೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆಯಿಂದ ರೆಫರ್ ಮಾಡ್ತಾರೆ. ಜೋಡಾದಿಂದಾಗಲಿ ರಾಮನಗರದಿಂದಾಗಲಿ ಎಲ್ಲೇ ಏನಾದ್ರೂ ಕೂಡ ಇಲ್ಲಿ ಸ್ವಲ್ಪ ವ್ಯವಸ್ಥೆ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಸಾಕಷ್ಟು ಜನ ಬರ್ತಾರೆ. ಆದರೆ ಇಲ್ಲಿ ನೋಡಿದರೆ ವ್ಯವಸ್ಥೆಗಳು ಒಂದು ಸಾಕಷ್ಟು ಕಚಡ ಇದೆ ಮತ್ತು ಇಲ್ಲಿ ಹುಳಾಪುಡಿ ಇರುವಂಥ ಸಾಧ್ಯತೆಗಳಿದೆ. ಈ ರೀತಿಯಾಗಿರ್ತಕ್ಕಂಥದ್ದಕ್ಕೆ ಒಂದು ಆರೋಗ್ಯ ಇಲಾಖೆಯ ಒಂದು ಮೇಲ್ವಿಚಾರಕರ ನಿರ್ಲಕ್ಷ್ಯತೆಯೂ ಕ ನಮಗೆ ಕಂಡು ಬರ್ತತೆ. ಮತ್ತು ಮತ್ತು ನಗರಸಭೆಯ ಒಂದು ಸಿಬ್ಬಂದಿಗಳದ್ದು ಕೂಡ ಈ ಏರಿಯಾದಲ್ಲಿರ್ತಕ್ಕಂಥ ಸ್ವಚ್ಛ ಮಾಡ್ತಕ್ಕಂಥ ಸಿಬ್ಬಂದಿಗಳದ್ದು ಕೂಡ ನಮಗೆ ಇಲ್ಲಿ ಕಂಡು ಬರ್ತೈತೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಬೇಗನೆ ಇದನ್ನು ಕ್ಲೀನ್ ಮಾಡಬೇಕು, ಸ್ವಚ್ಛತೆಯನ್ನು ಇಟ್ಕೊಳ್ಬೇಕು, ಮತ್ತು ಇಲ್ಲಿ ಎಲ್ಲ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಇಲ್ಲಿ ಬಂದಿರತಕ್ಕಂಥವರಿಗೆ ಕುಂದಿರ್ಲಿಕ್ಕೆ ನಿಂದಿರ್ಲಿಕ್ಕೆ ಒಂದು ಸ್ವಲ್ಪ ಜಾಗ ಕೂಡ ಕುರ್ಚಿಗಳನ್ನು ಕೂಡ ಕಲ್ಲಿನ ಕುರ್ಚಿಗಳನ್ನು ಹಾಕಬೇಕು, ವ್ಯವಸ್ಥೆ ಸುಸಜ್ಜಿತವಾಗಿ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ವಿನಂತಿ ಮಾಡ್ತಾ ನಮ್ಮ ದಾಂಡೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಯುವ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಪ್ರವೀಣ್ ಕೊಠಾರಿ ಒಂದೆರಡು ಮಾತನಾಡಬೇಕಂತ ವಿನಂತಿ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ನಿನ್ನೆ ಸಾಯಂಕಾಲ ಒಂದೆರಡು ದಿನ ಹಿಂದೆ ನಮ್ಮ ದಾಂಡೇಲಿಯಲ್ಲಿ ಒಂದು ಘಟನೆ ನಡೆದಿತ್ತು. ನೀರಲ್ಲಿ ಒಂದು ಮಹಿಳೆ ತೀರ್ಕೊಂಡಾಗ ಅವರು ಒಂದು ವಿಚಾರ ಮಾಡಲಿಕ್ಕೆ ನಾವು ಬಂದಿದ್ವಿ ಇಲ್ಲಿ. ಆದರೆ ಇಲ್ಲಿ ಬಂದರೆ ಯಾವುದೇ ವ್ಯವಸ್ಥೆ ಸರಿ ಇಲ್ಲ. ಯಾಕಂತ ಹೇಳಿದ್ರೆ ಅವರು ಏನು ಎರಡು ಮೂರು ವರ್ಷಗಳಿಂದ ಏನು ಶವಗೃಹದಲ್ಲಿ ಇಟ್ಟಿರುವಂಥ ಅವು ಹ್ಯಾಂಡ್ ಗ್ಲೌಸ್ ಎಲ್ಲ ಇಲ್ಲೇ ಬಿದ್ದಿದ್ದಾವೆ. ಮತ್ತು ಇಲ್ಲಿ ಇದರ ಪಕ್ಕದಲ್ಲಿಯೇ ಮಕ್ಕಳ ಆಸ್ಪತ್ರೆ ಇದೆ. ಸೊ ಇಲ್ಲಿ ನಗರಸಭೆಯವರು ಏಳು ಎಂಟು ದಿನ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ ಸರ್ಕಾರದಿಂದ. ಸೊ ಆ ಕಾರ್ಯಕ್ರಮ ಇಲ್ಲಿ ನಡಿಬೇಕು. ಇಲ್ಲಿ ಶಾಲೆಯಲ್ಲಿ, ಇಲ್ಲಿ ಆಸ್ಪತ್ರೆಗಳಲ್ಲಿ ಇಂಥಲ್ಲಿ ನಡೆದು ಬಿಟ್ಟು ಯಾವುದಾದ್ರು ರೋಡಲ್ಲಿ ಅಲ್ಲಿ ಹೋಗಿ ಸ್ವಚ್ಛತಾ ಕಾರ್ಯಕ್ರಮ ಮಾಡೋದು ಅದರಿಂದ ಏನು ಉಪಯೋಗ ಇಲ್ಲ. ಸೊ ಅದಕ್ಕಾಗಿ ನಾನು ಅಲ್ಲಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ ಅಂತಂದರೆ, ನಾಳೆ ಇವತ್ತು ಸಾಯಂಕಾಲವರೆಗೂ ಇಲ್ಲೇನು ಕ್ಲೀನ್ ಆಗಿಲ್ಲ ಅಂದರೆ ನಾಳೆ ಬೆಳಗ್ಗೆ ನಾವೆಲ್ಲರೂ ಇಲ್ಲಿ ಪ್ರತಿಭಟನೆ ಮಾಡಿ ನಾವು ಪ್ರತಿಭಟನೆ ಮುಖಾಂತರ ಕ್ಲೀನ್ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ನಾವು ಈ ವಿಡಿಯೋ ಮೂಲಕ ಎಚ್ಚರಿಕೆ ನೀಡುತ್ತೇವೆ.
ಇಲ್ಲಿವರೆಗೆ ಮಾತನಾಡಿರ್ತಕ್ಕಂಥ ಪ್ರವೀಣ್ ಕೊಠಾರಿಗೆ ಧನ್ಯವಾದಗಳನ್ನು ಸಲ್ಲಿಸಿ, ನಮ್ಮ ಇನ್ನೋರ್ವ ಹಿರಿಯ ಸಾಮಾಜಿಕ ಹೋರಾಟಗಾರರು ಹಾಗೂ ಕರವೇಯ ಒಂದು ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ಮುಜಿಬಾ ಚೆಬ್ಬಿ ಮೇಡಮ್ ಒಂದೆರಡು ಮಾತನಾಡಬೇಕಂತ ವಿನಂತಿ ಮಾಡ್ತೀನಿ.
ಎಲ್ಲ ಇವಾಗ ಇಲ್ಲ ಹಾಸ್ಪಿಟ್ಲಿಗೆ ಬಂದರೆ ಇದು ಶವಗಾರದಲ್ಲಿ ಮುಂದ್ಗಡೆ ಇಷ್ಟೆಲ್ಲ ಗಲೀಜಿದೆ, ಹ್ಯಾಂಡ್ ಗ್ಲೌಸ್ ಇದೆ, ಬಟ್ಟೆ ಇದೆ, ಬಾಟ್ಲಿ ಇದೆ, ಕಲ್ಲು ಬಳ್ಳು ಎಲ್ಲ ಕಚರ ಭಾಳ ಇದೆ. ಈ ಥರ ಶವಗಾರ ಮುಂದ್ಗಡೆ ಇಷ್ಟೆಲ್ಲ ಗಲೀಜಿರೋದು ಸರಿಯಲ್ಲ. ಅಂದರೆ ಇದು ಸ್ವಲ್ಪ ಶವಗಾರ ಮುಂದ್ಗಡೆ ಬರ್ಲಿಕ್ಕೆ ಹೋಗ್ಲಿಕ್ಕೆ ಸ್ವಲ್ಪ ಸರಿಯಾಗಿ ರೋಡು ಮುಂದ್ಗಡೆ ಸ್ವಲ್ಪ ಯಾರ ಶವಗಾರ ಡೆಡ್ ಆಗಿದಂದ್ರೆ ಯಾರಾದ್ರು ಬರ್ತಾರೆ ನೋಡ್ಲಿಕ್ಕೆ, ಸ್ವಲ್ಪ ಅವ್ರಿಗೆ ಕುತ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಅದನ್ನು ಇಲ್ಲ. ಇಲ್ಲೆಲ್ಲ ನೋಡಿ ಟ- ಇದು ಟ್ರಾನ್ಸ್ಮಿಟರ್ ಕಡೆ ಎಲ್ಲ ಕಚರ ಇದೆ. ಹಿಂದ್ಗಡೆ ಬಾಜುಕ್ ಮತ್ತು ಮಕ್ಕಳು ಹಾಸ್ಪಿಟ್ಲ್ ಇದೆ. ಮತ್ತು ಸ್ವಚ್ಛತಾ ಸ್ವಚ್ಛತಾ ಅಂತಾರೆ, ಏನು ಸ್ವಚ್ಛತಾ ಇದೆ? ಮೇನ್ ರೋಡಿಗೆ ಒಂದು ಸ್ವಚ್ಛತಾ ಮಾಡ್ಕೊಂಡು ಹೋದ್ರೆ ಅದು ಸ್ವಚ್ಛತಾ ಅಲ್ಲ ಅದು. ಇಂಥ ಜಾಗದಲ್ಲಿ ಬಂದು ಸ್ವಚ್ಛತಾ ಮಾಡಬೇಕು. ಇದಕ್ಕೆ ಒಂದು ಒಳ್ಳೆ ಕೆ- ಒಳ್ಳೆ ಕೆಲಸ ಆಗುತ್ತೆ. ಇದು ನಮ್ಮ ಕಡೆಯಿಂದ ಒಂದು ವಿನಂತಿ ನಿಮ್ಮ ಕಡೆ ಕೇಳ್ಕೊತಾ ಇದ್ದೀವಿ. ಇದು ಬೆ- ಆಗಿದ್ದಷ್ಟು ಬೇಗ ಮಾಡಿಸಿ, ಇಲ್ಲಿಂದ ಉಗ್ರ ಹೋರಾಟ ಮಾಡೋದು ನಾವು ಖಚ ಖಚಿತವಾಗಿದೆ ಅಂತ ಹೇಳ್ತಾ ಇದ್ದೀನಿ. ಎರಡು ಮಾತು ಹೇಳಲಿಕ್ಕೆ ಅವಕಾಶ ಮಾಡ್ಕೊಡಿ.
ಮುಜೀಬಾ ಚೆಬ್ಬಿ ಮೇಡಮ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಿ, ಇನ್ನೋರ್ವ ನಮ್ಮ ಒಂದು ಉಮರ್ ಶೇಖ್ ಅವರು ಹೋರಾಟಗಾರ ಇದ್ದಾರೆ, ಅವರು ಒಂದೆರಡು ಮಾತನಾಡಬೇಕಂತ ವಿನಂತಿ.
ನೋಡಿ, ಎಷ್ಟು ಸರ್ಕಾರಿ ಆಸ್ಪತ್ರೆಯಲ್ಲಿ ಫಿಫ್ಟಿ ಬೆಡ್ ಮಾಡಬೇಕಂದ್ರೆ ಸಿಕ್ಸ್ಟಿ ಬೆಡ್ ಮೇಲೆ ಎಷ್ಟು ತ್ರಾಸು ನಾವು ತಗೊಂಡಿದ್ದೀವಿ ಇವತ್ತು. ಯಾಕೆಂದರೆ ನಮಗೆ ಹಾಸ್ಪಿಟಲ್ ಬೇಕಂತ ಮಾಡಿದ್ದೀವಿ. ಇಲ್ಲಿ ನೋಡಿದರೆ ಹೆಣ ತೊಗೊಂಡ್ಬಂದಿದ್ದೀವಿ, ಕುಂಡ್ರಾಕ್ಕೂ ಜಾಗ ಇಲ್ಲ. ಮುನ್ಸಿಪಾಲ್ಟಿ ಅಂತ ಜಾಗ ಇದ್ದಿತ್ತಂತ ಅಂಥ ಜಾಗದಲ್ಲಿ ಈ ಕಡೆ ಮಾಡಿದ್ದಾರೆ. ಎಲ್ಲ ರಾಡಿ ಸ್ವಚ್ಛತೆ ಮಾಡಿದ್ದಾರೆ. ಹೆಂಟೋದ್ ಬಿದ್ದಿದ್ದಿತ್ತೆ, ಹೆಂಟೋದ್ ಯಾಕೆ ಇದು ಬಿದ್ದಿದಂತ ಮತ್ತು ಕಸಗಳು ಎಲ್ಲಿ ಹಿಡಬೇಕಂತ ಇವರಿಗೆ ಸ್ವಚ್ಛ ಅಂತ ಇಲ್ಲ. ನಾವು ಇನ್ಚಾರ್ಜ್ ಅವರಿಗೆ ಫೋನ್ ಮಾಡಿದ್ದೇವೆ, ಇನ್ನೂ ಮಟ್ಟ ಬಂದಿಲ್ಲ. ಆಮೇಲೆ ಡಿ ಎಚ್ ಎಸ್ ಸರ್ಗೆ ಫೋನ್ ಮಾಡಿದ್ದೇವೆ. ಬರೋ ದಿವಸದಲ್ಲಿ ಇದು ಸರಿಯಾಗಿ ಆಗಿದೆ ಅಂದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಹೋರಾಟ ಮಾಡೇ ಮಾಡುತ್ತೀವಿ.
ಉಮರ್ ಶೇಖ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಿ, ನಮ್ಮೆಲ್ಲರ ಒಂದು ಅಭಿಪ್ರಾಯ ಏನಂದರೆ ನಮ್ಮೂರು ಸ್ವಚ್ಛವಾಗಿರಬೇಕು ಮತ್ತು ಸ ಒಂದು ಆರೋಗ್ಯ ಇಲಾಖೆಯಲ್ಲಿ ಇಂಥದ್ದೇ ಒಂದು ಕಚ ಒಂದು ಸ್ವಚ್ಛತೆ ಇಲ್ಲ ಅಂದರೆ ಬೇರೆ ಕಡೆ ಯಾವ ರೀತಿ ಇರ್ತೈತೆ ಅನ್ನೋದ್ರ ಬಗ್ಗೆ ನಮಗೆ ಅನುಮಾನ. ಆದ್ದರಿಂದ ಈ ಆಲೋ ಆರೋಗ್ಯ ಇಲಾಖೆ ಮೇಲ್ವಿಚಾರಕರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು, ನಗರಸಭೆಯವರು ಇದನ್ನು ಬೇಗ ಕ್ರಮ ತೆಗೆದುಕೊಂಡು ಇಲ್ಲಿ ಬರ್ತಕ್ಕಂಥ ಜನರಿಗೆ ಎಲ್ರಿಗೂ ಕೂಡ ಒಳ್ಳೆಯ ಆರೋಗ್ಯ ಆಗು ಆಗಬೇಕು, ಅವರು ಆಗಿ ಹೋಗಬೇಕು, ಒಳ್ಳೆಯ ವಾತಾವರಣ, ಆರೋಗ್ಯ ವಾತಾವರಣ ಕೂಡ ಇಲ್ಲಿ ಬೇಕು ಅಂತ ಕೇಳ್ತಾ, ಇದನ್ನು ಸ್ವಚ್ಛವಾಗಿ ಮಾಡದೇ ಇದ್ದರೆ ಮುಂದಿನ ದಿವಸ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಎಲ್ರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಅದೀಗ ಈ ವಿಡಿಯೋದಲ್ಲಿ ನಾವೆಲ್ಲ ತೋರಿಸ್ತೀವಿ ಎಲ್ಲೆಲ್ಲಿ ಏನು ಬಿದ್ದಿದೆ ಅಂತೇಳಿ, ದಯಮಾಡಿ ನೋಡ್ರಿ.
ಇಲ್ಲಿ ಹೆಣ್ಕೋ ಹೆಣ್ಕ್ಲೋಸ್ ಬಿದ್ದಿದೆ ನೋಡಿ. ಹ್ಞೂ ಅಲ್ಲಿ ಸರ್.
बल कಡೆ ಅಂದ್ರೆ सब क्लीन होना।
ಹ್ಞೂ ಮಾಸ್ಕ್, ಹೆಡ್ ಗ್ಲೋಸ್ ಅಲ್ಲೇ ಅಲ್ಲೇ
ऊपर के लिए बेटा सब कचरा गिचरा ले।
ಔಟ್ ಮಾಡಿ ये ऐसा ऊपर कर
सब सब लोग पीछे का देखो सब
ಮುಂದೆ ತೋರ್ಸ್ಕೊಂತ ಹೋಗುವ.
ಹ್ಞೂ
हॉस्पिटल पे आना है, बच्चन का हॉस्पिटल है सब।
इधर
ಎಲ್ಲ ಸತ್ಯವ್ರದ್ದು ಚಪ್ಪಲಿ ಗಿಪ್ಪಲಿ ಎಲ್ಲ ಇದೆ, ಹ್ಯಾಂಡ್ ಗ್ಲೌಸ್ ಇದೆ, ರಕ್ತ ಗಿಕ್ತ ಹಾಗೆ ಇದೆ ಅದರಲ್ಲಿ.
ಹ್ಞೂ
ಇದು ಶವಾಗಾರ ಅಂದ್ರೆ
ನೋಡಿ, ಹ್ಯಾಂಡ್ ಗ್ಲೌಸ್ ನೋಡಿ, ಎಲ್ಲ ಹ್ಯಾಂಡ್ ಗ್ಲೌಸ್ ನೋಡಿ, ಎಲ್ಲ ಡೆಡ್ ಬಾಡಿ ಹ್ಯಾಂಡ್ ಗ್ಲೌಸ್ ಇದು.
ಒಂದು ಮನುಷ್ಯ ಒಳಗೆ ಹೋದ್ಮೇಲೆ
ಎಲ್ಲ ಪೋಸ್ಟ್ ಮಾರ್ಟಮ್ ಮಾಡಿರೋದು ಹ್ಯಾಂಡ್ ಗ್ಲೌಸ್ ಇದೆ ಎಲ್ಲ.
ಜನ ಇಲ್ಲಿ ಬಂದು ಬಂದಿರ್ತಲ್ಲ, ಅವ್ರು ಕುಂಡ್ರಕ್ ಬೇಕಲ್ಲ, ಕುಂಡ್ರಕ್ ಬೇಕಲ್ಲ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲೇ.
ಮತ್ತು ಇದರ ಪಕ್ಕನೇ ಇರೋದು ನಮ್ಮ ಮಕ್ಕಳ ಆಸ್ಪತ್ರೆ ಇದೆ. ಸೊ ಅವ್ರಿಗೆ ರೋಗದಲ್ಲಿ ಭಾಳ ತುಂಬ ತೊಂದರೆ ಆಗ್ತದೆ ಇದೆಲ್ಲ ಇರೋದ್ರಿಂದ. ಸೊ ಮಾನ್ಯ ವೈದ್ಯಾಧಿಕಾರಿಗಳು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಅನಿಲ್ ಸರ್ಗೆ ಫೋನ್ ಮಾಡಿದ್ವಿ, ಬಟ್ ಸರಿಯಾಗಿ ಬರಲಿಲ್ಲ ಅವರು. ಇರಲಿ, ಅವ್ರ ಸ್ವಂತ ಕೆಲಸದಲ್ಲಿ ಬಿಸಿ ಇರ್ಬೋದು. ನಾವು ವಿಡಿಯೋ ವಿಡಿಯೋ ಮುಖಾಂತರ ನಾವೆಲ್ಲರೂ ತೋರಿಸ್ತೀವಿ.